Prajwal Revanna ಘಟನೆ ಇಡೀ ದೇಶ ತಲೆ ತಗ್ಗಿಸುವಂತಹ ಒಂದು ವಿಚಾರ. ವರ್ಷಕ್ಕೆ 365 ದಿನ, ಸೊ ಸರಿಸುಮಾರು 8 ವರ್ಷಗಳ ಕಾಲ ಈ ವ್ಯಕ್ತಿ ಇದನ್ನೇ ಮಾಡ್ಕೊಂಡಿದ್ರಾ ಅನ್ನುವಂಥದ್ದು. ಇದು ಕೇವಲ ಲೈಂಗಿಕ ದೌರ್ಜನ್ಯ ಅಲ್ಲ, ಅತ್ಯಾಚಾರ. ಈ ಹಿಂದೆ ನಾವು Republic of China, Republic of Congo ಅಂತೆಲ್ಲ ಕೇಳ್ತಾ ಇದ್ವಿ. ಈಗ ಇದು ರಿಪಬ್ಲಿಕ್ ಆಫ್ ಹಾಸನ್ ಅಂತ ಒಂದು ವಿಡಿಯೋ ಹರಿದಾಡ್ತಾ ಇರುವಂಥದ್ದು. 60 ವರ್ಷದ ಮಹಿಳೆ ಗೋಗರಿತಾರೆ, ಅಣ್ಣ ಬೇಡ ಅಣ್ಣ, ಬಿಟ್ಬಿಡಿ ಅಣ್ಣ. ಅಲ್ಲಿ ಶೋಷಣೆಗೆ ಒಳಗಾಗಿರುವಂತಹ ನೂರಾರು ಜನ ಹೆಣ್ಮಕ್ಳಿಗೆ ಯಾರ್ರೀ ನ್ಯಾಯ ಕೊಡಿಸೋರು? ಅಲ್ಲ, ಒಂದಲ್ಲ ಎರಡಲ್ಲ, ಸರಿಸುಮಾರು 2000ಕ್ಕೂ 2500ಕ್ಕೂ ಹೆಚ್ಚು ಕ್ಲಿಪ್ಗಳು ಸಿಕ್ಕಿದೆ ಅಂತಂದರೆ, ಅದೇ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಿದ್ದಂಥದ್ದು, ವರ್ಷಕ್ಕೆ 365 ದಿನ, ಸೊ ಸರಿಸುಮಾರು 8 ವರ್ಷಗಳ ಕಾಲ ಈ ವ್ಯಕ್ತಿ ಇದನ್ನೇ ಮಾಡ್ಕೊಂಡಿದ್ರಾ ಅನ್ನುವಂಥದ್ದು. ಆ್ಯಂಡ್ ಇದು ಕೇವಲ ಲೈಂಗಿಕ ದೌರ್ಜನ್ಯ ಅಲ್ಲ, ಅತ್ಯಾಚಾರ. ಅಧಿಕಾರದಲ್ಲಿದ್ದೀವಿ, ಯಾರೂ ನಮ್ಮನ್ನು ಪ್ರಶ್ನೆ ಮಾಡೋದಿಲ್ಲ. ಈ ಹಿಂದೆ ನಾವು Republic of China, Republic of Congo ಅಂತೆಲ್ಲ ಕೇಳ್ತಾ ಇದ್ವಿ. ಈಗ ಇದು ರಿಪಬ್ಲಿಕ್ ಆಫ್ ಹಾಸನ್ ಅಂತ. ನಮ್ಮ ತಾತ ಪ್ರಧಾನಮಂತ್ರಿಗಳಿದ್ರು, ನಮ್ಮ ತಂದೆ ಸಚಿವರಾಗಿದ್ದರು, ನಮ್ಮ ಚಿಕ್ಕಪ್ಪ ಮುಖ್ಯಮಂತ್ರಿಯಾಗಿದ್ದರು, ನಾನು ಹಾಲಿ ಸಂಸದ. ಯಾರು ಏನ್ರಿ ಮಾಡ್ಬೋದು ನಮ್ಮನ್ನು? ಆ್ಯಂಡ್ ನಮ್ಮ ತಾಯಿ ಕೂಡ ಲೋಕಲ್ನಲ್ಲಿ ದೊಡ್ಡ ಲೀಡರ್ ಆಗಿರುವಂಥವ್ರು. ನಮ್ಮನ್ನು ಯಾರು ಏನು ಮಾಡಬಹುದು, ಯಾರನ್ನ ಹೇಗೆ ಬೇಕಾದರೂ ಅಧಿಕಾರ ಇದ್ದರೆ ಬಳಕೆ ಮಾಡ್ಕೊಳ್ಬಹುದು ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಅಂತಂದರೆ ಬಹುಶಃ ಇದೆ ಅಂತ ಅನ್ಸುತ್ತೆ. ಯಾರು ಏನು ವಯಸ್ಸು ಇದ್ಯಾವುದರ ಇತಿಮಿತಿ ಇಲ್ಲ. ಒಂದು ವಿಡಿಯೋ ಹರಿದಾಡ್ತಾ ಇರುವಂಥದ್ದು, 60 ವರ್ಷದ ಮಹಿಳೆ ಗೋಗರಿತಾರೆ, ಅಣ್ಣ ಬೇಡ ಅಣ್ಣ, ಬಿಟ್ಬಿಡಿ ಅಣ್ಣ, ನಿಮ್ಮ ತಂದೆ ನನ್ನನ್ನು ಬಳಸ್ಕೊಂಡಿದ್ದಾರೆ, ನೀವು ನನ್ನ ಜೊತೆ ಈ ಥರ ಮಾಡಬೇಡಿ ಅನ್ನುವಂಥದ್ದು. ಇಷ್ಟು ಈ ರೀತಿಯಾಗಿ ಒಬ್ಬ ಹೆಣ್ಣುಮಕ್ಳು ಗೋಗರದ ನಂತರವೂ ಕೂಡ ಅದು ಏನು ಹೇಳಬೇಕು ಅಂತಲೇ ನಂಗೆ ಅರ್ಥ. ಆತನಿಗೆ ಏನು ಅನ್ನಿಸ್ಲಿಲ್ವಾ? ಆ ರೀತಿ ಅಂಗಲಾಚಿ ಬೇಡ್ಕೊಂಡಾಗಲೂ ಕೂಡ ನನ್ನ ತಾಯಿಯ ಸಮಾನದಲ್ಲಿ, ನನ್ನ ತಾಯಿಯ ಸ್ಥಾನದಲ್ಲಿರುವಂಥ ಒಬ್ಬ ಹೆಣ್ಣುಮಗಳನ್ನ ನಾನು ಈ ರೀತಿಯಾಗಿ ಆಕೆಯ ಮೇಲೆ ಈ ರೀತಿಯಾದಂಥ ದೌರ್ಜನ್ಯ ಎಸಿಬಾರ್ದು ಅಂತ ಆತನಿಗೆ ಅನ್ನಿಸ್ಲಿಲ್ಲ ಅಂತಂದರೆ ಇನ್ನು ಎಂಥ ಕಲುಷಿತ ಮನಸ್ಥಿತಿ ಇರಬೇಕು. ಆ್ಯಂಡ್ ಎಷ್ಟೋ ಜನ ಹೇಳ್ತಾ ಇರುವಂಥದ್ದು ಇದು ಸೈಕಲಾಜಿಕಲ್ ಪ್ರಾಬ್ಲಮ್ ಅಂತ. ಖಂಡಿತ ಅಲ್ಲ, ಇದು ಯಾವ ಮಾನಸಿಕ ಅಸ್ವಸ್ಥೆಯೂ ಕೂಡ ಅಲ್ಲ. ಇದೇನಿದ್ರು ಯಾರು ನನ್ನನ್ನು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಧೋರಣೆ ಅಷ್ಟೇ. ಆಲ್ರೆಡಿ ನಾವು ಟಿವಿಗಳಲ್ಲಿ ನೋಡ್ತಾ ಇದ್ವಿ, ಅವರ ಕುಟುಂಬ ಸದಸ್ಯರು ಬಂದು ಆಕೆ ಮನೆಗೆ ಸೊಸೆ ಆಗಲಿಲ್ಲ, ಗಂಡನಿಗೆ ಹೆಂಡತಿ ಆಗಲಿಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇದ್ದವರ ಮನೆಗೆ ಉಪ್ಪು ತಿಂದವ್ರ ಮನೆಗೆ ದ್ರೋಹ ಬಗದ್ಲು ಅಂತೆಲ್ಲ ಮಾತಾಡ್ತಾ ಇರೋದನ್ನು ನಾನು ಆಲ್ರೆಡಿ ಟಿವಿಗಳಲ್ಲಿ ಗಮನಿಸ್ತಾ ಹೋಗ್ತಾ ಇದ್ದೆ. ಏನ್ರಿ ಇದರ ಅರ್ಥ? ಹೆಣ್ಣು ತನ್ನ ಮೇಲೆ ದೌರ್ಜನ್ಯ ಆಗಿದೆ ಅಂತ ಹೇಳಿ ಹೊರಗಡೆ ಬಂದು ಮಾತಾಡದೆ ತಪ್ಪ, ಮಾತಾಡಿದ ತಕ್ಷಣ ಆಕೆಯ ಕ್ಯಾರೆಕ್ಟರ್ ಸರಿ ಇಲ್ಲ ಅನ್ನುವಂತಹ ಒಂದು ಲೇಬಲನ್ನು ನಾವು ಅಂಟಿಸ್ಬಿಡ್ತೀವಿ ಅನ್ನೋದಾದರೆ ಯಾವ ರೀತಿಯಾದಂತಹ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನುವಂಥದ್ದು. ಇದು ಪಕ್ಷಗಳನ್ನು ಮೀರಿ ನಾವು ಆ್ಯಕ್ಚುಲಿ ಇದ್ರ ಬಗ್ಗೆ ಮಾತಾಡಬೇಕಾಗಿದೆ. ನಾವು ಸರ್ಕಾರದ ಮಟ್ಟದಲ್ಲಿ ಅವರ ಅವರ ಒಂದು ಮಾಹಿತಿಯನ್ನು ಗುಪ್ತವಾಗಿ ಇಡಬಹುದು ಮತ್ತು ಅವರ ಮಾನವನ್ನ, ಪ್ರಾಣವನ್ನ ಕಾಪಾಡುವಂತಹ ಕೆಲಸವನ್ನ ಮಾಡಬಹುದು. ಬಿಜೆಪಿಯ ಯಾವುದಾದ್ರೂ ಮಹಿಳಾ ಘಟಕದ ನಾಯಕಿಯರು ಇವತ್ತಿನ ತನಕ ಅವರ ಬಗ್ಗೆ ಮಾತಾಡಿದ್ದಾಗ್ಲಿ, ಅವರ ಬಗ್ಗೆ ಎಲ್ಲಾದ್ರೂ ಹೋರಾಟ ನಡೆಸಿದ್ದಾಗ್ಲಿ, ಅವರಿಗೆ ಒಂದು ಸಾಂತ್ವನ ಹೇಳಿದ್ದಾಗ್ಲಿ, ಅಥವಾ ಅವ್ರ ಜೊತೆ ನಾವು ನಿಂತ್ಕೋತಿದೀವಿ, ಯಾವುದೇ ಪ್ರೆಷರ್ ಬರಲಿ, ಏನೇ ಬರಲಿ, ಎಷ್ಟೇ ಇರಲಿ, ನಮ್ದು ಕೇಂದ್ರ ಸರ್ಕಾರ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಈ ಒಂದು ವಿಚಾರದಲ್ಲಿ ರಾಜಕೀಯವನ್ನ ಮರೆತು ನಾವು ನಿಮಗೆ ನ್ಯಾಯ ಕೊಡಿಸುವಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳೋದಕ್ಕೆ ತಾಕತ್ತಿದ್ಯಾ? ಅದು ಬಿಟ್ಟು ರಾಜ್ಯ ಸರ್ಕಾರ SIT ಸರಿಯಾಗಿ ರಚನೆ ಮಾಡಲಿಲ್ಲ, ಒಂದು ವರ್ಷದ ಮುಂಚೆನೆ ಗೊತ್ತಿತ್ತು ಅಂತ ಇದಕ್ಕೆ ರಾಜಕೀಯ ಬಣ್ಣವನ್ನ ಬಳಿತಾ ಹೋಗ್ತಾ ಇದ್ದಾರಲ್ಲ, ಅಲ್ಲಿ ಶೋಷಣೆಗೆ ಒಳಗಾಗಿರುವಂತಹ ನೂರಾರು ಜನ ಹೆಣ್ಮಕ್ಳಿಗೆ ಯಾರ್ರೀ ನ್ಯಾಯ ಕೊಡಿಸೋರು? ನೇಹಾ ಅವರ ಪ್ರಕರಣದಲ್ಲಿ ಸ್ಟ್ಯಾಂಡ್ ತಗೊಂಡಿದ್ರ ಬಗ್ಗೆ ನನಗೆ ಖುಷಿ ಇದೆ. ಆ ಘಟನೆ ನಡಿಬಾರ್ದಿತ್ತು, ವೈಯಕ್ತಿಕ ಕಾರಣಕ್ಕೆ ಘಟನೆ ನಡೆದಿದೆ. ಇದನ್ನ ಯಾರೂ ಕೂಡ ಒಪ್ಪೋದಿಕ್ಕೆ ಸಾಧ್ಯ ಇಲ್ಲ. ಅದು ಏನೇ ಆಗಿರಲಿ, ಲಿವ್ ಅಂಡ್ let live. ಯಾರೋ ನನಗೆ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಕೊಲೆ ಮಾಡುವಂತಹ ಹಂತಕ್ಕೆ ತಲುಪ್ತೀನಿ ಅನ್ನುವಂಥದ್ದನ್ನ ಯಾರು ಕೂಡ ಒಪ್ಪೋದಿಕ್ಕೆ ಸಾಧ್ಯ ಇಲ್ಲ. ಆತ ಯಾವುದೇ ಧರ್ಮಕ್ಕೆ ಸೇರಿರಲಿ. ಆದರೆ ನೇಹಾ ಪ್ರಕರಣಕ್ಕೆ ಕೊಟ್ಟಂತಹ ಅಥವಾ ತೆಗೆದುಕೊಂಡಂತಹ ಪ್ರಚಾರವನ್ನ ತಮ್ಮ ಲಾಭಕ್ಕೆ ಬಳಸ್ಕೊಂಡಂತಹ ಬಿಜೆಪಿಯವರು ಇವತ್ತಿನ ದಿನ ಇಷ್ಟು ಜನ ಸಂತ್ರಸ್ತೆಯರು ಪಾಡ್ಪಡ್ತಾ ಇದ್ದಾರೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹೌದು, ನೇಹಾ ಕೇಸಲ್ಲಿ ಇದನ್ನೇ ಮಾಡಿದ್ದಲ್ಲ. ನೇಹಾ ಕೇಸಲ್ಲಿ ತೆಗೆದುಕೊಂಡಂತಹ ಮುತುವರ್ಜಿಯನ್ನ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಆ ಸಂತ್ರಸ್ತೆ ಮಹಿಳೆಯರ ಪರವಾಗಿ ಯಾಕೆ ಬಿಜೆಪಿ ತೆಗೆದುಕೊಳ್ತಿಲ್ಲ? ABVP ಆಗಿರಬಹುದು, ಎಷ್ಟೋ ಬಿಜೆಪಿಯ ಆಪ್ತ ಸಂಘಟನೆಗಳು ಬೀದಿಗಿಳಿತು, ರಸ್ತೆಗಿಳಿತು, ಬಂದ್ ಮಾಡ್ತು. ಮಾಡಿ ನೋಡೋಣ ಹಾಗಿದ್ರೆ. ಎಲ್ಲ ಹೆಣ್ಮಕ್ಳಿಗೂ ಸಮಾನ ನ್ಯಾಯವನ್ನ ಕೊಡಿಸ್ತಾರೆ, ಯಾವುದೇ ಪಕ್ಷದಿಂದ ಅನ್ಯಾಯ ಆದರೂ ಕೂಡ ಹೆಣ್ಮಕ್ಕಳ ಪರವಾಗಿ ನಿಂತ್ಕೊಳ್ತಾರೆ ಅನ್ನೋದೇ ಆಗಿದ್ದಿದ್ರೆ ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಏನೂ ಇಲ್ಲ ಅನ್ನುವಂತಹ ನೀತಿಯನ್ನ ಬಿಜೆಪಿ ಮಾಡ್ತಾ ಇರಲಿಲ್ಲ.